ನಮಸ್ಕಾರ, ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni. VIJAYAVANI ಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಚಾರ ಏನು ಹೇಳಬೇಕಾಗಿರುತ್ತೆ ಅಂದರೆ, ಮನೆ ದೇವರ ಅನುಗ್ರಹ ಪಡೆಯಬೇಕಂದ್ರೆ ನಾವೇನೆಲ್ಲ ಮಾಡಬೇಕು, ಅದೇ ಪ್ರಕಾರವಾಗಿ ನಾನು ಒಂದು ಹೇಳುವಂಥ ಒಂದು ಸಣ್ಣ ಸಲಹೆಯನ್ನು ನೀವು ಮಾಡಿದ್ದಕ್ಕೆ ನಿಜವಾದರೆ, ನಿಮಗೆ ನೀವೇ ಆಹ್ವಾನ ಮಾಡಿದ ಮಾಡಿಕೊಂಡಿದ್ದೇ ನಿಜವಾದರೆ ಸಂಪೂರ್ಣವಾಗಿ ಆ ದೇವರ ಅನುಗ್ರಹ ಸಂಪೂರ್ಣವಾಗಿ ನಿಮ್ಮಂತೆ ಆಗುತ್ತೆ. ವೀಕ್ಷಕರೇ, ಯಾವ ರೀತಿ ಅದನ್ನು ಅನುಗ್ರಹ ಪಡಿಬೇಕು, ಯಾವ ಎದರಿಂದ ಅದನ್ನು ಅನುಗ್ರಹ ಪಡಿಬೇಕು, ಇವತ್ತಿನ ಎಪಿಸೋಡಲ್ಲಿ ನಾನು ತಿಳಿಸ್ಕೊಡ್ತೇನೆ ತಮಗೆ. ನೀವು ಬಡವರಾಗಿದ್ದರೆ, ಶ್ರೀಮಂತರಾಗಿದ್ದರೆ, ಅಥವಾ ಒಂದು ತುತ್ತಿನ ಊಟಕ್ಕೂ ಕೂಡ ನೀವು ಕಷ್ಟಪಡ್ತಾ ಇದ್ದರೆ, ಅಥವಾ ಮನೆಯಲ್ಲಿ ಎಲ್ಲ ಕೂಡ ಆರೋಗ್ಯದಿಂದ ಆಗಿರ್ಬೋದು, ಕೆಲಸದಿಂದ ಆಗಿರ್ಬೋದು, ಎಲ್ಲ ಕೂಡ ನಿಮಗೆ ವಿರುದ್ಧವಾಗ್ತಿದೆ ಅಂದರೆ, ಮನೆ ದೇವರ ಆಶೀರ್ವಾದ ಇಲ್ಲ, ಎಲ್ಲ ದೇವರು ದಿಂಡ್ರೆಲ್ಲ ಕೂಡ ನೀವು ತಿರುಗಾಡಿ ಬಂದರೂ ಕೂಡ ನಿಮಗೆ ಒಳ್ಳೇದಾಗ್ತಿಲ್ಲ ಅಂದರೆ, ಮನೆ ದೇವರ ಆಶೀರ್ವಾದ ಪಡಲಿಕ್ಕೆ, ಅವರನ್ನೇ ಅರ್ಪಣೆಯನ್ನು ಮಾಡಲಿಕ್ಕೆ ಒಂದೇ ಒಂದು ನಾನು ಸಣ್ಣದೊಂದು ಒಂದು ಉಪಾಯವನ್ನು ಹೇಳ್ತೇನೆ ವೀಕ್ಷಕರೇ. ಆ ಉಪಾಯವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಚಾಚೂ ತಪ್ಪಲಾರದನ್ನು ಮಾಡಿದ್ದೆ ನಿಜವಾದರೆ, ನಾನು ಹೇಳಲ್ಲ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿರುವಂಥ ಪಾಸಿಟಿವ್ನೆಸ್ ನಿಮಗೆ ಗೊತ್ತಾಗುತ್ತೆ. ಯಾವುದದು ತಿಳಿಸ್ಕೊಡ್ತೇನೆ ಕೇಳಿ. ಒಂದು ಬಿಲ್ವಪತ್ರೆ ತಗೊಳ್ಳಿ, ಶ್ರೇಷ್ಠವಾದಂಥ ಬಿಲ್ವಪತ್ರೆ, ಶಿವನ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಪೂಜೆ ಮಾಡಿರುವಂಥ ಬಿಲ್ವಪತ್ರೆ ಅಲ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವೇ ಹೋಗಿ ಅದನ್ನು ತಗೊಂಡುಕೊಂಡು ಬನ್ನಿ. ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿ. ದಾಸವಾಳ ಹೂವು, ಬಿಲ್ವಪತ್ರೆ, ಶ್ರೇಷ್ಠವಾದ ದಾಸವಾಳ ಹೂವು ತಾಯಿ ಚಾಮುಂಡೇಶ್ವರಿಗೆ ಬಹಳಷ್ಟು ಪ್ರಿಯವಾದದ್ದು, ಅಂತಿಂತ ಪ್ರಿಯವಾದದ್ದಲ್ಲ, ಬಹಳಷ್ಟು ಪ್ರಿಯವಾದದ್ದು ದಾಸವಾಳ ಹೂವು. ನೀವು ಅದನ್ನು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದನ್ನು ಯಾವ ರೀತಿ. ಒಂದು ಕೆಂಪು ಬಟ್ಟೆ ತಗೊಳ್ಳಿ, ಆ ಕೆಂಪು ಬಟ್ಟೆಯಲ್ಲಿ ದಾಸವಾಳ ಮತ್ತು ಅದು ಬಿಲ್ವಪತ್ರೆ ಎರಡನ್ನು ಹಾಕಿ, ಅಥವಾ ಬೆಳ್ಳಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಅವೆರಡು ಕೂಡ ಎರಡರಲ್ಲಿ ಒಂದಾದರೂ ನೀವು ಹಾಕ್ಕೊಂಡು ನಿಮ್ಮನ್ನು ಮನಸ್ಸಲ್ಲಿ ಆಗ್ತಿರುವಂಥ ಏಳಿಗೆಗೋಸ್ಕರ ಸಮಸ್ಯೆಯನ್ನು ಹೇಳ್ಕೊಂಡು ಅದನ್ನು ನೀವು ಒಂದು ಮುಡುಪನ್ನು ಕಟ್ಟಿ, ದೇವರಿಗೆ ಒಂದು ಮುಡುಪನ್ನು ಕಟ್ಟಿ, ಮನೆ ದೇವರಿಗೆ. ಆ ಮನೆ ದೇವರಿಗೆ ಮುಡುಪನ್ನು ಕಟ್ಟಿದ ಮೇಲೆ ಇಪ್ಪತ್ತೊಂದು ದಿನಗಳ ಕಾಲ ಅದು ಯಾವ ರೀತಿ ಕಟ್ಟಿಡಬೇಕು? ಮನೆಯಲ್ಲಿ ಒಂದು ತಟ್ಟೆ ತಗೊಳ್ಳಿ, ತಟ್ಟೆ ಮೇಲೆ ಅಕ್ಕಿ ಇಡಿ, ಅಕ್ಕಿಯ ಮೇಲೆ ಎಲೆ ಇಡಿ, ಎಲೆಯ ಮೇಲೆ ಅದನ್ನು ಕಟ್ಟಿರುವಂಥ ಮುಡುಪಿಡಿ. ಈ ಮುಡುಪನ್ನು ಮನಸ್ಸಲ್ಲಿ ದೈನವಾಗಿ ಪ್ರಾರ್ಥನೆ ಮಾಡ್ಕೊಂಡು ಕಟ್ಟಿ ದಿನಾ ಬೆಳಗ್ಗೆ ಗೋಧೂಳಿ ಮುಹೂರ್ತದಲ್ಲಿ ಇದನ್ನು ನೀವು ಪ್ರಾರ್ಥನೆ ಮಾಡಿದ್ದೇ ಖರೆ. ಯಾಕಂದರೆ ಗೋಧೂಳಿ ಮುಹೂರ್ತ ಇರೋದೇ ಬ್ರಾಹ್ಮಿ ಮುಹೂರ್ತ. ಆ ಬ್ರಾಹ್ಮಿ ಮುಹೂರ್ತದೇ ಗುರುಗಳಾಗಿರ್ಬೋದು ಅಥವಾ ಮನೆ ದೇವರ ಆಶೀರ್ವಾದನೇ ಅವಾಗೇ ಇರುವುದು. ಅದನ್ನು ನೀವು ಒಂದು ಮಾಡಿ ವೀಕ್ಷಕರೇ, ಐದು ದಿನಕ್ಕೆ ಬಾರಿ ಅಕ್ಕಿ ಬದಲಾವಣೆ ಮಾಡಬೇಕು. ದಿನಕ್ಕೊಂದು ಇಪ್ಪತ್ತೊಂದು ದಿನಗಳ ದಿನ ಡೇ ಬೈ ಡೇ ಅದನ್ನು ನೀವು ಎಲೆಯನ್ನು ಬದಲಾವಣೆ ಮಾಡಬೇಕು. ಮನಸ್ಸಲ್ಲಿ ಬೇಡಿಕೊಂಡು ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ನಿಮಗೆ ಮನೆ ದೇವ ಆಗುವ ಇಪ್ಪತ್ತೊಂದು ದಿನಗಳ ಆಗಿದ್ದ ಹಿಂದಿನ ಘಟನೆಗೂ ಇಪ್ಪತ್ತೊಂದು ದಿನ ಆದ ಮೇಲೆ ಘಟನೆಗೂ ನೀವು ಲೆಕ್ಕಾಚಾರ ಮಾಡಿ ನಿಮಗೆ ಗೊತ್ತಾಗತ್ತೆ, ಒಳ್ಳೆಯದಾಗತ್ತೆ. ಶುಭವಾಗಲಿ, ಶುಭ ದಿನ. ನಮಸ್ತೆ.